ಇಲ್ಲಿ ನೋಡಿ, ಮನೆ ನಿರ್ಮಾಣಕ್ಕೆ ತಂದ ಸೈಜು ಕಲ್ಲುಗಳ ಸಂಧಿ ಒಳಗಡೆ ಕಾಳಿಂಗ ಸರ್ಪ ಬಂದು ಸೇರಿಕೊಂಡಿದೆ. ಕಾಳಿಂಗ ಸರ್ಪ ತನ್ನ ಬೆದೆ ಕಾಲದಲ್ಲಿ ಎಲ್ಲ ಕಡೆ ಸಂಗಾತಿಯನ್ನು ಹುಡ್ಕೊಂಡು ಓಡಾಡುತ್ತೆ. ಆ ಸಂದರ್ಭಗಳಲ್ಲಿ ಮನೆ ಹತ್ತಿರ ಬಂದಿದೆ. ಮನೆ ಹತ್ತಿರ ಬಂದದ್ದು ಮನೆ ಪಕ್ಕ ಅಕ್ಕಪಕ್ಕದ ಶಬ್ದ, ಮನ್ ಮನುಷ್ಯರ ಓಡಾಟ ನೋಡಿ ಅವರ ಸೈಜ್ ಕಲ್ಲಿನ ರಾಶಿ ಒಳಗೆ ಸೇರಿಕೊಂಡಿದೆ. ಅಲ್ಲಿ ಅವರು ಕರೆ ಮಾಡಿದ್ದು ಬೆಳ್ಳೂರು ನಾಗರಾಜರವರಿಗೆ, ಉರಗ ಸಂರಕ್ಷಕರಿಗೆ. ಬೆಳ್ಳೂರು ನಾಗರಾಜ್ ಅಲ್ಲಿಗೆ ಹೋಗಿ ಅವರ ಒಂದು ಚಾಕಚಕ್ಯತೆಯಿಂದ ಆ ಬೃಹತ್ತಾದಂಥ ಕಾಳಿಂಗ ಸರ್ಪವನ್ನು ಸರಾಗವಾಗಿ ಹಿಡಿದು ಅದಕ್ಕೆ ಅವರದೇ ಆದಂಥ ವ್ಯವಸ್ಥೆಯ ಚೀಲದಲ್ಲಿ ತುಂಬಿ ಅದನ್ನು ದೂರ ಪ್ರದೇಶದಲ್ಲಿ ಸುರಕ್ಷಿತ ಸ್ಥಾನದಲ್ಲಿ ಬಿಟ್ಟು ಬರುವಂಥ ಕೆಲಸವನ್ನು ಮಾಡಿದ್ದಾರೆ. ಪ್ರತಿ ಸಾರಿ ಅವರು ಉರಗ ಸಂರಕ್ಷಣೆ ಮಾಡಬೇಕಾದ್ರೆ ಆ ಹಾವಿನ ದಾಖಲೆಗಳನ್ನು ಕೂಡ ಇಡ್ತಾರೆ. ಅದೆಷ್ಟು ಕೆ ಜಿ ತೂಕ ಇದೆ, ಯಾವ ಡೇಟಲ್ಲಿ ಹಿಡ್ದೇವಿ, ಇವೆಲ್ಲ ಮಾಹಿತಿಗಳನ್ನು ಕೂಡ ಇಡ್ತಾರೆ. ಅನೇಕ ಬಾರಿ ಈ ಕಾಳಿಂಗ ಸರ್ಪಗಳು ಬಹುಶಃ ಈ ಮುಂಗಾರು ನಂತರದಲ್ಲಿ ಡಿಸೆಂಬರ್ ತನಕ ಜನವಸತಿ ಕೇಂದ್ರಗಳಲ್ಲಿ ಹೆಚ್ಚು ಕಾಣ್ತದೆ. ನೋಡಿ, ಇಲ್ಲಿ ಹಾಗೆ ಕಾಡಿಗೆ ಬಿಡ್ತಿದ್ದಾರೆ ನೋಡಿ.